ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಂಡ್ಯೋಳಂಡ ಕುಟುಂಬಸ್ಥರು ಯಶಸ್ವಿಯಾಗಿ ಇಪ್ಪತ್ನಾಲ್ಕನೇ ಕೌಟುಂಬಿಕ ಹಾಕಿ ಉತ್ಸವವನ್ನು ಆಯೋಜನೆ ಮಾಡಿದ್ದು, ಅದರ ಸವಿನೆನಪಿಗಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನೂತನ ಹಾಕಿ ಮೈದಾನವೊಂದನ್ನು ನಿರ್ಮಿಸಲಾಗ್ತಾ ಇದೆ ಎಂದು ಹಾಕಿ ಹಬ್ಬದ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಹೇಳಿದ್ದಾರೆ. ನಾಪೋಕ್ಲುವಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನೂತನ ಆಟದ ಮೈದಾನ ನಿರ್ಮಿಸಲು ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯು ಕಾಲೇಜು ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ಕುಂಡ್ಯೋಳಂಡ ಕುಟುಂಬಸ್ಥರು ಈ ಕಾರ್ಯಕ್ಕೆ ಮುಂದಾಗಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಪೋಕ್ಲುವಿನಲ್ಲಿ ನಡೆಸಲಾದ ಕೊಡವ ಕೌಟುಂಬಿಕ ಹಾಕಿ ಹಬ್ಬದ ಸ್ಮರಣಾರ್ಥವಾಗಿ ಕಾಲೇಜಿನಲ್ಲಿ ಸುಮಾರು ನೂರ ಹತ್ತು ಮೀಟರ್ ಉದ್ದ, ಅರವತ್ತೈದು ಮೀಟರ್ ಅಗಲದ ನೂತನ ಆಟದ ಮೈದಾನ ನಿರ್ಮಿಸಲು ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗಿದೆ ಎಂದರು.
ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ನಾಪೋಕ್ಲು ಹೋಬಳಿ ಕೊಳಕೇರಿ ಗ್ರಾಮದ ಕುಂಡ್ಯೋಳಂಡ ಕುಟುಂಬಸ್ಥರು ಆದ ನಾನು ಕೆ ಪಿ ರಮೇಶ್ ಮುದ್ದಯ್ಯ, ಹಾಗೆ ನಮ್ಮ ಟ್ರೆಜರರ್ ವಿಶುಪೋಯ, ಸೆಕ್ರೆಟ್ರಿ ಬಿಪಿನ್ ಬೆಳ್ಳೆಪ್ಪ, ಇನ್ನೊಬ್ಬ ಸದಸ್ಯರು ಕವಿತಾ ಮುತ್ತಣ್ಣ, ಹಾಗೆ ಪ್ರಫುಲ್ ಪೊನ್ನಪ್ಪ, ಇಷ್ಟು ಜನ ಈ ಕುಟುಂಬಸ್ಥರ ಪರವಾಗಿ ಇಲ್ಲಿದ್ದೇವೆ. ಹಾಗೆ ನಮ್ಮ ನಾಪೋಕ್ಲು ನಾಡಿನ ನಾಪೋಕ್ಲಿನ ಈ ನೆಲದಲ್ಲಿ ಸ್ಥಾಪನೆಯಾಗಿರುವಂಥ ಪ್ರಥಮ ದರ್ಜೆ ಕಾಲೇಜಿನ ಅವಶ್ಯಕತೆಗೆ ನಮ್ಮ ಇಲ್ಲಿ ಒಂದು ಗ್ರೌಂಡ್ ಮೈದಾನ, ಹಾಕಿ ಆಟದ ಮೈದಾನ ಬೇಕು ಅಂತ ಕೇಳಿಕೊಂಡ ಮೇಲೆ ನಮ್ಮ ಕುಟುಂಬಸ್ಥರು ಈ ವರ್ಷ ಕಳೆದ ವರ್ಷ ಇಪ್ಪತ್ನಾಲ್ಕನೇ ಕೌಟುಂಬಿಕ ಹಾಕಿ ಉತ್ಸವವನ್ನು ಮಾಡಿದ್ದೇವೆ. ಅದರ ನೆನಪಿಗಾಗಿ ಅವರ ಕೋರಿಕೆಯ ಮೇಲೆ ನಮ್ಮ ಕುಟುಂಬಸ್ಥರು ತೀರ್ಮಾನ ಮಾಡಿಕೊಂಡು ಇಲ್ಲಿಗೆ ಒಂದು ಮೈದಾನ ಮಾಡಿಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈಗಾಗಲೇ ನಮ್ಮ ಪ್ರಕ್ರಿಯೆ ಎಲ್ಲ ಮುಗಿದಿದೆ. ಇವತ್ತು ನಮ್ಮ ಈ ಮೈದಾನ ಕಾಮಗಾರಿಗೆ ಚಾಲನೆಯನ್ನು ಕೊಡುವಂಥ ಸಂದರ್ಭ ನಾವೆಲ್ಲ ಸೇರಿ ಇರುವವರು ಅರ್ಜ ತುರ್ತಾಗಿ ನಾವು ಮಾಡಿದ್ವಿ. ಯಾಕೆಂದರೆ ಜೆ ಸಿ ಬಿ ಅವರಿಗೆ ಸ್ವಲ್ಪ ಅರ್ಜೆಂಟ್ ಅಂತೇಳಿ, ಹಾಗಾಗಿ ಇರುವವರು ಬಂದು ಸೇರಿದರು. ಹಾಗೆ ಕಾಲೇಜಿನ ಪ್ರಿನ್ಸಿಪಾಲ್ ಅಂತ ಮನೋಜ್ ಕುಮಾರ್ ಅವರು ಮತ್ತು ಸಹಪಾಠಿಗಳು ಎಲ್ಲ ಇದ್ದಿದ್ದರು ಇದ್ದೀರಾ. ನಾವು ನಮ್ಮ ಈ ಹಾಕಿ ಹಬ್ಬದ ಸವಿ ನೆನಪಿಗಾಗಿ ಶಾಶ್ವತವಾಗಿ ಇಲ್ಲಿ ಒಂದು ಕೆಲಸ ಇರಬೇಕು ಅಂತ ನಾವು ತೀರ್ಮಾನ ಮಾಡಿ ಒಂದು ಮೈದಾನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಹಾಗೆ ಇವತ್ತು ಶುರು ಮಾಡ್ತೇವೆ. ಅದಕ್ಕೆ ಶ್ರೀ ಕಾವೇರಿ ಮಾತೆ, ಗುತ್ತಪ್ಪ ಮಕ್ಕಿ ಸರ್ ತಾವು, ನಾಪೋಕ್ಲು ಭಗವತಿ, ನಮ್ಮ ಕೊಳಕೇರಿ ಭಗವತಿ ಮತ್ತು ಅಯ್ಯಪ್ಪ ಬೇಟೆಗಾರ ಮತ್ತು ನಮ್ಮ ಗುರುಕಾರಣರು ಮತ್ತು ಎಲ್ಲ ದೇವ ದೇವ ದೈವರೆಲ್ಲ ಸೇರಿ ಈ ಒಂದು ಒಳ್ಳೆಯ ಕಾರ್ಯವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟು ಆದಷ್ಟು ಬೇಗನೆ ಈ ಮೈದಾನ ಸಿದ್ಧವಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಲಭಿಸ್ ಲಭಿಸಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಶುರು ಮಾಡಿದ್ದೀವಿ. ಹಾಗೆ ಆ ಕೆಲಸ ಮಾಡುವಂಥ ಜನ ಕಾಂಟ್ರಾಕ್ಟು ಅವರಿಗೆ ಒಂದು ಕಾಣಿಕೆಯಾಗಿ ದುಡ್ಡು ಕೊಡ್ತಾ ಇದ್ದೀವಿ. ಸ್ವೀಕಾರ ಮಾಡಿ ಚೆನ್ನಾಗಿ ಕೆಲಸ ಮಾಡಿಕೊಡೋ ಬೇಗ, ಆದಷ್ಟು ಬೇಗನೆ ಮತ್ತು ಒಂದು ಹತ್ತು ದಿವಸದೊಳಗೆ ನಮ್ಮ ಮೈದಾನ ಸಿದ್ಧ ಆಗಬೇಕು. ಯಾಕಂದರೆ ಮಳೆಗಾಲ ಶುರು ಆಗ್ತದೆ, ಅದರಿಂದ ಬೇಗ ಶುರು ಮಾಡಿ.
ನಮ್ಮ ಕೆಲಸ ಮುಗಿಸಿ ಬೇರೆ ಕಡೆ ಹೋಗ್ತದೆ.
ಇಲ್ಲ, ಇನ್ನೊಂದು ಗಾಡಿ ಬರುತ್ತೆ, ಇನ್ನೊಂದು ಗಾಡಿ ಜೆ ಸಿ ಬಿ ಎಲ್ಲ ಬರುತ್ತೆ.
ಅಂಗಡಿ ಬರ್ತದೆ.
ಒಂದು ಎರಡು ದಿವಸ.
ಈ ಸಂದರ್ಭ ಕುಂಡ್ಯೋಳಂಡ ಕುಟುಂಬದ ಹಾಕಿ ಹಬ್ಬದ ಖಜಾಂಚಿ ವಿಶು ಪೂವಯ್ಯ, ಕಾರ್ಯದರ್ಶಿ ಬಿಪಿನ್ ಬೆಳ್ಯಪ್ಪ, ಕುಟುಂಬಸ್ಥರಾದ ಪ್ರಫುಲ್ ಪೊನ್ನಪ್ಪ, ಕವಿತಾ ಮುತ್ತಣ್ಣ ಹಾಗೂ ಕಾಲೇಜು ಪ್ರಾಂಶುಪಾಲರಾದ ಮನೋಜ್ ಕುಮಾರ್ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.